ಪ್ರಿಯ ವೀಕ್ಷಕರೇ, ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ನ ಯೂಟ್ಯೂಬ್ ಕನ್ನಡ ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಹಸ್ತ ನಕ್ಷತ್ರದ ಬಗ್ಗೆ ತಿಳಿದುಕೊಳ್ಳೋಣ. hasta nakshatra ಹಾಗೂ ಹಸ್ತ ನಕ್ಷತ್ರದ ವಿಶೇಷತೆಗಳು, ಗುಣಲಕ್ಷಣಗಳು ಹಾಗೂ ಹಸ್ತ ನಕ್ಷತ್ರದವರು ಯಾವ ರೀತಿಯ ಕೆಲಸಗಳನ್ನು ಮಾಡಬಹುದು ಅಂತ ಹೇಳುವುದರ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಪರಿಶೀಲನೆಯನ್ನು ಮಾಡೋಣ. ನೋಡಿ, hasta nakshatra, ಹಸ್ತ ಅಂತ ಹೇಳಿದ್ರೆ ಕೈಗಳು. ಈ ಹಸ್ತ ನಕ್ಷತ್ರದ ದೇವತೆ ಸವಿತೃ. ನಾವು ಗಾಯತ್ರಿ ಮಂತ್ರ ಅಂತ ಏನು ಹೇಳ್ತೇವೆ, ಆ ಗಾಯತ್ರಿ ಮಂತ್ರದ ಒಂದು ರಚನೆಯಾದಂಥದ್ದು ಈ ಹಸ್ತ ನಕ್ಷತ್ರದಲ್ಲಿ. ಓಂ ಭೂರ್ಭುವಸ್ಸುವಃ ತತ್ಸ ವಿತುರ್ವರೇಣ್ಯಂ ಅಂದ್ರೆ ಸವಿತೃ, ಸವಿತೃ ಅಂತ ಹೇಳುವಂತಹ ದೇವತೆ ಈ ನಕ್ಷತ್ರದ ದೇವತೆ. ಈ ನಕ್ಷತ್ರಕ್ಕೆ ಅಧಿಪತಿ ಚಂದ್ರ. ಹಾಗಾಗಿ ಈ ಒಂದು ಶ್ರೇಷ್ಠ ಮಂತ್ರ ಗಾಯತ್ರಿ ಮಂತ್ರ. ಈ ಗಾಯತ್ರಿ ಮಂತ್ರದ ರಚನೆಯಾದಂಥದ್ದು ಈ ಹಸ್ತ ನಕ್ಷತ್ರದಲ್ಲಿ. ಈ ಮಂತ್ರಕ್ಕಿರುವಂತಹ ಶಕ್ತಿ ಬಹಳ ಅದ್ಭುತ. ಎಲ್ಲ ಕಾಯಿಲೆಗಳನ್ನು, ಎಲ್ಲ ದೋಷಗಳನ್ನು ನಿವಾರಣೆ ಮಾಡುವಂತಹ ಒಂದು ಶಕ್ತಿ ಇರುವಂತಹ ನಕ್ಷತ್ರ ಅಂತ ಹೇಳಿದ್ರೆ hasta nakshatra. ಹಸ್ತ ನಕ್ಷತ್ರದವರು ಕೈಯೇರಿ ಇನ್ನೊಬ್ಬರಿಗೆ ಏನನ್ನಾದರೂ ಕೊಟ್ರೆ ಅವರು ಉದ್ಧಾರವಾಗ್ತಾರೆ. ಆ ವಸ್ತುವನ್ನು ತೆಗೆದುಕೊಂಡವರು ಉದ್ಧಾರವಾಗ್ತಾರೆ. ಅದೇ ರೀತಿ ವಸ್ತುವನ್ನು ಕೊಡ್ಬೋದು, ಮದ್ದನ್ನು ಕೊಡ್ಬೋದು. ಅಂದ್ರೆ ವೈದ್ಯರಾಗಿ ಅವರು ಕೈಯಿಂದ ಮದ್ದನ್ನು ಕೊಟ್ರೆ ಕೈಗುಣ ಅಂತ ಹೇಳ್ತೇವೆ ನಾವು, ಅದು ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಇದನ್ನು ಚಿನ್ನದ ಕೈಗಳು ಇರುವಂತಹ ನಕ್ಷತ್ರ ಅಂತ ಹೇಳುವಂತ ಒಂದು ವಾಡಿಕೆ ಇದೆ. ಈ ಸವಿತೃ ಅಂತ ಹೇಳಿದ್ರೆ ನೋಡಿ, ಬೆಳಿಗ್ಗಿನ ಹೊತ್ತಲ್ಲಿ ಬರುವಂತಹ ಅರುಣೋದಯ, ಅರುಣನ ಕಿರಣಗಳು, ಆ ಕಿರಣಗಳು ಕೂಡ ಇಷ್ಟೇ ಶಕ್ತಿಯುತವಾದಂಥದ್ದು. ಹಾಗಾಗಿ ಈ ನಕ್ಷತ್ರದಲ್ಲಿ ಬೇರೆ ಬೇರೆ ಗ್ರಹಗಳಿದ್ದಾಗ ಆಯಾ ಬಣ್ಣದ ಸಂಬಂಧಪಟ್ಟಂತ ವಸ್ತುಗಳನ್ನು ಕೊಟ್ಟಾಗ, ಆಯಾಯ ಗ್ರಹಕ್ಕೆ ಸಂಬಂಧಪಟ್ಟಂತ ವಸ್ತುಗಳನ್ನು ಕೊಟ್ಟಾಗ ಅದರಿಂದಾಗಿ ಆ ವಸ್ತುಗಳನ್ನು ತೆಗೆದುಕೊಂಡವರಿಗೆ ತುಂಬಾ ಒಳ್ಳೆಯದಾಗುವಂಥದ್ದು. ಅದೇ ರೀತಿ ಹಸ್ತ ನಕ್ಷತ್ರದಲ್ಲಿ ಯಾವುದೇ ಗ್ರಹವಿದ್ರೂ ಕೂಡ ನೀವು ಮದ್ದು, ಇನ್ನೊಬ್ಬರಿಗೆ ವಯಸ್ಸಾದವರಿಗೆ ಮದ್ದು ಮದ್ದು ತೆಗೆದುಕೊಳ್ಳಲಿಕ್ಕೆ ಅನುಕೂಲ ಇಲ್ಲದವರಿಗೆ ನೀವು ಮದ್ದನ್ನು ದಾನ ಮಾಡಿದಾಗ ಬಹಳಷ್ಟು ನಿಮಗೆ ಜೀವನದಲ್ಲಿ ಒಂದು ಅಭಿವೃದ್ಧಿ ಆಗುವಂತಹ ಲಕ್ಷಣ ಇರುತ್ತೆ. ಹಾಗೆ ತೆಗೆದುಕೊಂಡವರು ಕೂಡ ಅಭಿವೃದ್ಧಿ ಆಗ್ತಾರೆ. ಅದನ್ನೇ ನಾವು ಕೈಗುಣ ಅಂತ ಹೇಳ್ತೇವೆ. ಹಾಗಾಗಿ hasta nakshatra ಬಹಳ ಶುಭವಾದಂತಹ ನಕ್ಷತ್ರ, ಗಾಯತ್ರಿ ಮಂತ್ರದ ರಚನೆಯಾದಂತಹ ನಕ್ಷತ್ರ. ಈ ನಕ್ಷತ್ರದ ಪ್ರಥಮ ಪಾದದಲ್ಲಿ ಹುಟ್ಟಿದವರು, ಅಂದ್ರೆ ಈ ನಕ್ಷತ್ರದ ಪ್ರಥಮ ಪಾದಕ್ಕೆ ಮೇಷ ನವಾಂಶ ಬರುವಂಥದ್ದು, ತುಂಬಾ ಶಕ್ತಿಯುತವಾಗಿ, ತುಂಬಾ ಎನರ್ಜೆಟಿಕ್ ಆಗಿ ಇರ್ತಾರೆ. ಹಾಗೂ ಅವರು ಈ ಎನರ್ಜೆಟಿಕ್ ಆಗಿದ್ದವರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವರು ಬೇರೆ ಬೇರೆ ಕೆಲಸಗಳನ್ನು ಜೊತೆಗೆ ಮಾಡುವಂತ ಶಕ್ತಿ ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಅಥವಾ ಸ್ಪೋರ್ಟ್ಸ್ ಅಥವಾ ಆಟೋಟ ಸ್ಪರ್ಧೆಗಳು ಅಥವಾ ಯಾವುದೇ ತಲೆಯಿಂದ ರಚನಾತ್ಮಕವಾಗಿ ಕೆಲಸ ಮಾಡುವಂತ ಶಕ್ತಿ ಉಳ್ಳವರಾಗಿರ್ತಾರೆ. ಉದಾಹರಣೆಗೆ ಕಂಪ್ಯೂಟರ್ ಇಂಜಿನಿಯರಿಂಗ್ ಇರ್ಬೋದು, ಅಥವಾ ಕ್ರೀಡೆ ಇರ್ಬೋದು, ಅಥವಾ ನಾಟ್ಯ ಇರ್ಬೋದು, ಇಂತಹ ಒಂದು ಕೆಲಸಗಳನ್ನು ಮಾಡುವವರಾಗಿರ್ತಾರೆ. ಎರಡನೇ ಪಾದ ವೃಷಭ ನವಾಂಶದಲ್ಲಿರ್ತಾರೆ. ಇವರಿಗೆ ಪರ್ಫೆಕ್ಷನ್ ಅಂದ್ರೆ ಎಲ್ಲ ಚೆನ್ನಾಗಿರ್ಬೇಕು, ಎಲ್ಲ ಸರಿಯಾಗಿರ್ಬೇಕು, ಪ್ರತಿಯೊಂದರಲ್ಲಿಯೂ ಕ್ಲಿಯರ್ ಕಟ್ ಆಗಿರ್ಬೇಕು, ಪ್ರತಿಯೊಂದು ಅವರಿಗೆ ಪರ್ಫೆಕ್ಟ್ ಆಗಿ ನಡಿಬೇಕು, ಯಾವುದರಲ್ಲೂ ದೋಷಗಳಿರಬಾರ್ದು ಅಂತ ಒಂದು ಮನಸ್ಥಿತಿಯವರಾಗಿರ್ತಾರೆ. ಹಾಗಾಗಿ ಚೆನ್ನಾಗಿ ಕೆಲಸ ಮಾಡ್ತಾರೆ. ಅವರ ಕೆಲಸದಲ್ಲಿ ಯಾವುದೇ ರೀತಿಯ ತಪ್ಪುಗಳು ಸಿಗುವುದು ಬಹಳ ಕಷ್ಟ. ಆದ ಕಾರಣ ಎರಡನೇ ಪಾದದವರು ಆ ರೀತಿಯಾಗಿರ್ತಾರೆ. ಮೂರನೇ ಪಾದದಲ್ಲಿ ಹುಟ್ಟಿದವರು ಮಿಥುನ ನವಾಂಶ ಬರುತ್ತೆ. ಇವರು ತುಂಬಾ ಬುದ್ಧಿವಂತರಾಗಿರ್ತಾರೆ. ಅಂದ್ರೆ ಹಣಕಾಸಿನ ವಿಚಾರ ಇರ್ಬೋದು, ಅಥವಾ ಯಾವುದಾದ್ರೂ ಯೋಜನೆಗಳನ್ನು ತಯಾರು ಮಾಡುವುದರಲ್ಲಿ ತುಂಬಾ ಸಾಮರ್ಥ್ಯ ಇರುವವರಾಗಿರ್ತಾರೆ. ನಾಲ್ಕನೇ ಪಾದ ಕರ್ಕಾಟಕ ನವಾಂಶದಲ್ಲಿ ಬರುವ ಕಾರಣ ಇವರು ಒಂಥರ ಸೋಷಿಯಲ್, ಅವರಿಗೆ ಜೀವನ ಅಂತ ಹೇಳಿದ್ರೆ ಇಷ್ಟ. ಇನ್ನೊಬ್ಬರ ಜೊತೆ ಬೆರೆಯೋದು, ಇನ್ನೊಬ್ಬರ ಬಗ್ಗೆ ಕಾಳಜಿ ವಹಿಸುವಂಥದ್ದು, ಇನ್ನೊಬ್ಬರ ಬಗ್ಗೆ ಗಮನ ಕೊಡುವಂಥದ್ದು, ಜನರ ಜೊತೆ ಬೆರೆಯುವಂಥದ್ದು, ಇಂತಹ ಕೆಲಸಗಳು ನಾಲ್ಕನೇ ಪಾದದಲ್ಲಿ ಹುಟ್ಟಿದವರಿಗೆ ತುಂಬಾ ಇಷ್ಟವಾಗಿರ್ತದೆ, ಅನುಕೂಲವಾಗಿರ್ತದೆ. ಅದೇ ರೀತಿ ಈ hasta nakshatra, ಹಸ್ತ ನಕ್ಷತ್ರದ ಶಕ್ತಿ ಏನು ಅಂತ ಹೇಳಿದ್ರೆ, ಈ ನಕ್ಷತ್ರದಲ್ಲಿ ಹುಟ್ಟಿದವರ ಶಕ್ತಿ ಏನಾಗಿರ್ತದೆ ಅಂತ ಹೇಳಿದ್ರೆ ಹಸ್ತಸ್ಥಾಪನೆಯಾಗುವಂತಹ ಶಕ್ತಿ, ಹಸ್ತಸ್ಥಾಪನೆಯಾಗಮ ಶಕ್ತಿ ಅಂತ ಹೇಳ್ತಾರೆ. ಅಂದ್ರೆ ಕೈಯಿಂದ ವಸ್ತುಗಳನ್ನು ನೀಡುವಂಥದ್ದು ಅಥವಾ ಬೇಡಿದ್ದನ್ನು ನೀಡುವಂತಹ ಕೈಗಳು ಅಂತ ಹೇಳುವಂತ ಆ ಶಕ್ತಿ ಈ ನಕ್ಷತ್ರದವರಿಗೆ ಇರ್ತದೆ. ಹಾಗಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿದವರ ಮೊದಲ ಗುಣ ಏನಿರ್ಬೇಕು ಅಂತ ಹೇಳಿದ್ರೆ, ಅವ್ರ ಕೈಯಿಂದ ಇನ್ನೊಬ್ಬರಿಗೆ ಕೊಡುವಂಥದ್ದು, ಏನನ್ನಾದ್ರೂ ಕೊಡುವಂಥದ್ದು, ಮ ವೈದ್ಯಕೀಯವಾಗಿ ಅಂದ್ರೆ ಮದ್ದು ಕೊಡುವಂತ. ಯಾಕೆಂತ ಹೇಳಿದ್ರೆ ಕಾಲಪುರುಷನ ಕುಂಡಲಿಯಲ್ಲಿ ಹಸ್ತ ನಕ್ಷತ್ರ ಬರುವಂಥದ್ದು ಆರನೇ ಮನೆ ಕನ್ಯಾ ರಾಶಿಯಲ್ಲಿ. ಇವರು ಒಂದು ವೇಳೆ ಕೊಡದಿದ್ದರೆ, ಕೈಯಿಂದ ಕೊಡದಿದ್ರೆ ಏನಾಗ್ತಾರೆ ಅಂತ ಹೇಳಿದ್ರೆ ಅವರೇ ಬೇರೆ ಬೇರೆ ರೀತಿಯ ಕಾಯಿಲೆಗಳಿಗೆ ತುತ್ತಾಗ್ತಾರೆ. ಇದನ್ನು ನೀವು ಅಬ್ಸರ್ವ್ ಮಾಡಿ ನೋಡ್ಬೋದು. ಯಾರು ಜೀವನದಲ್ಲಿ ಈ ಹಸ್ತ ನಕ್ಷತ್ರದಲ್ಲಿ ಯಾವ್ದಾದ್ರು ಗ್ರಹಗಳಿದ್ದಾಗಿ ಕೈಯಿಂದ ಏನನ್ನು ಕೊಟ್ಟಿಲ್ಲ ಅಂತಂದ್ರೆ ಅವರು ತುಂಬಾ ರೀತಿಯ ಕಾಯಿಲೆಗಳಿಗೆ ಒಳಗಾಗ್ತಾರೆ. ಹಾಗಾಗಿ ಇದನ್ನು ನೀವು ಈ ನಕ್ಷತ್ರದಿಂದ ತಿಳಿದುಕೊಳ್ಬಹುದು. ಈ ನಕ್ಷತ್ರ ಏನ್ ಸೂಚಿಸ್ತದೆ ಅಂತ ಹೇಳಿದ್ರೆ ಕೈಯ ಭಾಗ, ಹಸ್ತದ ಭಾಗ, ಗಂಟುಗಳ ಭಾಗ, ಕೈ ಗಂಟುಗಳ ಭಾಗ ಹಾಗೂ ಬೆರಳುಗಳನ್ನು ಸೂಚಿಸ್ತದೆ. ನೋಡಿ, ಕೈಗಳಿಗೆ ತುಂಬಾ ಪ್ರಾಮುಖ್ಯತೆ ಇದೆ. ವೈದ್ಯಕೀಯದಲ್ಲಿ ಆಗ್ಲಿ ಅಥವಾ ಯಾವುದೇ ರೀತಿಯ ಶಾಸ್ತ್ರಗಳಲ್ಲಿ ಆಗ್ಲಿ ಕೈಗಳಿಗೆ ತುಂಬಾ ಪ್ರಾಮುಖ್ಯವಾದಂತಹ ಒಂದು ವಿಶೇಷತೆ ಇದೆ. ಆದ ಕಾರಣ ಈ ಹಸ್ತ ನಕ್ಷತ್ರದಲ್ಲಿ ಯಾವುದೇ ಗ್ರಹಗಳಿದ್ದಾಗ ನಾವು ಅದನ್ನು ತುಂಬಾ ಜಾಗ್ರತೆಯಾಗಿ ಅರ್ಥ ಮಾಡಿಕೊಂಡು ಅದಕ್ಕೆ ಸಂಬಂಧಪಟ್ಟ ಕೆಲಸಗಳನ್ನು ಮಾಡಿದಾಗ ನಿಮಗೆ ತುಂಬಾ ರೀತಿಯಲ್ಲಿ ಅನುಕೂಲಕರವಾಗಿರ್ತದೆ. ಯಾಕೆಂತ ಹೇಳಿದ್ರೆ ಈ ನಕ್ಷತ್ರದ ಪುರುಷಾರ್ಥ ಏನಿದೆ ಅದು ಮೋಕ್ಷ ಪುರುಷಾರ್ಥ ಇರ್ತದೆ. ಮೋಕ್ಷ ಪುರುಷಾರ್ಥ ಅಂತ ಹೇಳಿದ್ರೆ ಅವರು ಯಾವುದೇ ಒಂದು ರೀತಿಯ ಆಸೆ ಆಕಾಂಕ್ಷೆಗಳನ್ನು ಇಟ್ಟುಕೊಳ್ಳದೆ ಕೆಲಸ ಮಾಡಬೇಕು. ಅಂದ್ರೆ ಈಗ ನೀವು ವೈದ್ಯಕೀಯವಾಗಿರ್ತಾರೆ ಅಂತ ಹೇಳಿದ್ರೆ ನೀವಾಗಿ ಇಷ್ಟು ಕೊಡಿ ಅಷ್ಟು ಕೊಡಿ ಹಣವನ್ನು ಡಿಮಾಂಡ್ ಮಾಡಬಾರ್ದು. ಅವರು ಜನರು ಏನು ಕೊಡ್ತಾರೋ ಅದನ್ನು ತಗೊಳ್ಬೇಕು. ಆಗ ಏನಾಗ್ತದೆ, ಅಲ್ಲಿ ಪುರುಷಾರ್ಥದ ಒಂದು ಫಲ ಏನಿದೆ ಅದು ಚೆನ್ನಾಗಿ ಸಿಗ್ತದೆ. ಯಾಕಂದ್ರೆ ಅವರಿಗೆ ಚೆನ್ನಾಗಿ ಪ್ರಸಿದ್ಧಿ ಕೀರ್ತಿ ಬರುವಂತಹ ಒಂದು ಸಾಧ್ಯತೆ ಇದೆ. ಇನ್ನೊಂದು, ಹಣವಿಲ್ಲದವರಿಗೆ ಅಂದ್ರೆ ಶಕ್ತಿ ಇಲ್ಲದವರಿಗೆ ಅವರು ಯಾವುದೇ ರೀತಿಯ ಹಣವನ್ನು ಅವರು ತೆಗೆದುಕೊಳ್ಳಬಾರದು. ಆಗ ಹಸ್ತ ನಕ್ಷತ್ರದವರಿಗೆ ತುಂಬಾ ಅದು ಚೆನ್ನಾಗಿ ಕೆಲಸ ಮಾಡ್ತದೆ. ಯಾಕೆಂತ ಹೇಳಿದ್ರೆ ಆ ನಕ್ಷತ್ರದ ಒಂದು ಪುರುಷಾರ್ಥ ಏನಿದೆ ಅದು ಮೋಕ್ಷ. ಇದು ಲಘು ನಕ್ಷತ್ರ ಮತ್ತೆ ಕ್ಷಿಪ್ರ ನಕ್ಷತ್ರ. ಅಂದ್ರೆ ಹಸ್ತ ನಕ್ಷತ್ರದಲ್ಲಿ ಯಾವುದೇ ಕೆಲಸವನ್ನು ಆರಂಭ ಮಾಡಿದಾಗ ಅತ್ಯಂತ ವೇಗವಾಗಿ ಅದು ಕೆಲಸ ಮಾಡ್ತದೆ. ಉದಾಹರಣೆಗೆ ಆಪರೇಷನ್ ಮಾಡಬೇಕು ಅಥವಾ ಏನಾದರೂ ಕಾಯಿಲೆಗಳಿಗೆ ಅಥವಾ ಯಾವುದಾದ್ರೂ ವಿಷಯಕ್ಕೆ ವೈದ್ಯರಿಂದ ಮದ್ದನ್ನು ತಗೊಳ್ಬೇಕು ಅಥವಾ ಯಾವುದಾದ್ರೂ ಕೆಲಸ ಮುಂದುವರಿಬೇಕು ಅಂತಿದ್ದಲ್ಲಿ ಆ ಹಸ್ತ ನಕ್ಷತ್ರದಲ್ಲಿ ಗಣಹೋಮ ಮಾಡಿಸುವಂಥದ್ದು ಅಥವಾ ಯಾವುದೇ ರೀತಿಯ ಪರಿಹಾರಗಳನ್ನು ಮಾಡುವಂಥದ್ದು ಮಾಡಿದಾಗ ಅದು ತುಂಬಾ ವೇಗವಾಗಿ ನಿಮಗೆ ರಿಸಲ್ಟ್ ಅನ್ನು ಕೊಡುತ್ತದೆ. ಇದು ದೇವಗಣ ಆಗಿರ್ತದೆ. ಇನ್ನೊಂದು ರಜೋಗುಣ ಇರುವಂತಹ ನಕ್ಷತ್ರ. ಇದು ಇದರ ಪ್ರವೃತ್ತಿ ವೈಶ್ಯ ಪ್ರವೃತ್ತಿ. ಅಂದ್ರೆ ಈ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಏನಂತ ಹೇಳಿದ್ರೆ ಮಾನಸಿಕವಾಗಿ ಅವರು ವ್ಯಾಪಾರಿ ಮನೋಭಾವವನ್ನು ಹೊಂದಿರ್ತಾರೆ. ಇದು ಅಗ್ನಿ ನಕ್ಷತ್ರ. ಇದು ಏನು ಅಂತ ಹೇಳಿದ್ರೆ ಈ ನಕ್ಷತ್ರದಿಂದ ಅಂದ್ರೆ ಕೈಗಳಿಂದ ನೋಡಿ ಶಾಖ ಉಂಟಾಗ್ತದೆ. ಈ ಶಾಖದಿಂದ ಏನಾಗ್ತದೆ ಅಂದ್ರೆ ಕೈಗಳಿಂದ ರೇಡಿಯೇಷನ್ ಬರುವಂಥದ್ದು. ನಾವು ಎಲ್ಲ ಕೆಲಸಗಳಿಗೂ ಒಂದು ನಮಸ್ಕಾರ ಮಾಡಬೇಕಿದ್ರು ಕೈಯನ್ನು ಉಪಯೋಗಿಸ್ತೇವೆ. ಇನ್ನೊಂದು ಯಾವುದೇ ಮದ್ದು ಅಥವಾ ಯಾವುದೇ ವಿಷಯವನ್ನು, ಈಗ ಹೋಮಗಳಿರ್ಬೋದು, ಹವನಗಳಿರ್ಬೋದು, ಯಾವುದೇ ಕ್ರಿಯೆಗಳನ್ನು ಮಾಡಬೇಕಾದ್ರೂ ಕೈ ತುಂಬಾ ಅಗತ್ಯ. ನಮ್ಮ ಕೈಯಲ್ಲಿ ಬಹಳ ಒಂದು ರೀತಿಯ ಅಗ್ನಿ ಅಥವಾ ಶಾಖ ಉಂಟಾಗ್ತದೆ. ಈಗ ನೋಡಿ, ಕೆಲವು ಹೀಲಿಂಗ್ ಕ್ರಿಯೆಗಳನ್ನು ಮಾಡಬೇಕಾದ್ರೂ ಕೈ ತುಂಬಾ ಅಗತ್ಯ, ಕೈಯಿಂದ ಮಾಡುವಂಥದ್ದು. ಹಾಗಾಗಿ ಕೈಗೆ ತುಂಬಾ ಶಕ್ತಿ ಸಾಮರ್ಥ್ಯವಿದೆ. ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ತ್ರಿಮೂರ್ತಿ ಅಂದ್ರೆ ಬ್ರಹ್ಮ, ಬ್ರಹ್ಮ ಅಂದ್ರೆ ರಚನಾತ್ಮಕ ವ್ಯಕ್ತಿತ್ವವುಳ್ಳವರು. ಹಾಗಾಗಿ ಈ ನಕ್ಷತ್ರದವರು ತುಂಬಾ ರಚನಾತ್ಮಕ ವ್ಯಕ್ತಿತ್ವ ಉಳ್ಳವರು ಹಾಗೂ ತುಂಬಾ ಕ್ರಿಯೇಟಿವ್ ಕೆಲಸಗಳನ್ನು ಮಾಡುವವರು.
ಈ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ಒಂದು ಬಣ್ಣ ಅಂತ ಹೇಳಿದ್ರೆ ಕಡು ಹಸಿರು ಬಣ್ಣ. ಹಾಗಾಗಿ ಈ ನಕ್ಷತ್ರದವರು ಆದಷ್ಟು ಕಡು ಹಸಿರು ಬಣ್ಣವನ್ನು ಹಾಕಿಕೊಂಡಲ್ಲಿ ತುಂಬಾ ಉತ್ತಮವಾಗ್ತದೆ. ಈಗ ನೋಡಿ, ವೈದ್ಯಕೀಯಕ್ಕೆ ಅಥವಾ ಆಯುರ್ವೇದದಲ್ಲಿ ಸಂಬಂಧಪಟ್ಟಂತಹ ಬಣ್ಣ ಅಂತ ಹೇಳಿದ್ರೆ ಹಸಿರು. ಯಾಕೆಂತ ಹೇಳಿದ್ರೆ ಸಸ್ಯಗಳಿಂದ ಮಾಡುವಂತಹ ಒಂದು ಉತ್ಪನ್ನಗಳು. ಹಾಗಾಗಿ ಹಸ್ತ ನಕ್ಷತ್ರದವರು ವೈದ್ಯಕೀಯ ಅಂದ್ರೆ ಆಯುರ್ವೇದಿಕ್ ಮದ್ದುಗಳ ವ್ಯಾಪಾರ, ತಯಾರಿ ಇಂಥದ್ದನ್ನೆಲ್ಲ ಮಾಡಬಹುದು. ಇದಕ್ಕೆ ಸಂಬಂಧಪಟ್ಟಂತಹ ದೋಷ ಅಂತ ಹೇಳಿದ್ರೆ ವಾತದೋಷ. ಹಾಗಾಗಿ ಈ ನಕ್ಷತ್ರದಲ್ಲಿ ಹುಟ್ಟಿದವರಿಗೆ ಹೆಚ್ಚಾಗಿ ವಾತದೋಷ ಬರುವಂತಹ ಸಾಧ್ಯತೆಗಳಿರ್ತದೆ. ಈ ನಕ್ಷತ್ರದಲ್ಲಿ ಹುಟ್ಟಿದವರು ನೇರವಾಗಿ ನಡೆಯುವಂಥವ್ರು, ಅವರ ಮುಖ ನೇರವಾಗಿರ್ತದೆ ಹಾಗೂ ಅವರ ನಡೆ ನುಡಿ ನೇರವಾಗಿರ್ತದೆ. ಇದು ಈ ಹಸ್ತ ನಕ್ಷತ್ರಕ್ಕೆ ಸಂಬಂಧಪಟ್ಟಾಗೆ ಇರುವಂತಹ ವಿಶೇಷತೆಗಳು. ಹಾಗೂ ಇನ್ನಷ್ಟು ವಿಶೇಷತೆಗಳು ಅಂತ ಹೇಳಿದ್ರೆ ಹಸ್ತ ನಕ್ಷತ್ರದಲ್ಲಿ ಇವರಿಗೆ ಯಾವಾಗ್ಲೂ ಕೈಯಲ್ಲಿ ಕೆಲಸ ಬೇಕು. ಕೈಯಲ್ಲಿ ಯಾವತ್ತೂ ಕೆಲಸ ಇಲ್ಲ ಅಂತ ಆದ್ರೆ ಅವರು ತುಂಬಾ ಸೋತೋಗ್ತಾರೆ, ಅವರಿಗೆ ತುಂಬಾ ಕಾಯಿಲೆಗಳು ಬರುತ್ತೆ. ಸೊ ಇವರು ಆಕ್ರಮಣಕಾರಿ ಅಂದ್ರೆ ಒಂದನೇ ಪಾದದಲ್ಲಿ ಹುಟ್ಟಿದವರು ಸ್ವಲ್ಪ ಕಷ್ಟಪಟ್ಟು ದುಡಿತಾರೆ ಹಾಗೂ ಆಕ್ರಮಣಕಾರಿ ಪ್ರವೃತ್ತಿ ಇರುತ್ತದೆ, ವಾದ ವಿವಾದ ಕೇಳುತ್ತಾರೆ, ಶ್ರೀಮಂತರಾಗ್ತಾರೆ. ಎರಡನೇ ಪಾದದಲ್ಲಿ ಹುಟ್ಟಿದವರು ಕರಕುಶಲ ಮಾಡುವಂಥವ್ರು, ಡಿಸೈನಿಂಗ್ ಮಾಡುವಂಥವ್ರು, ಉತ್ತಮ ಗುಣ ಗುಣ ಇರುತ್ತದೆ ಇವರಿಗೆ. ಹಾಗೆ ಇವರು ಅತ್ಯಂತ ಸರಳರಾಗಿರ್ತಾರೆ, ನಂಬಿಕಸ್ಥ ವ್ಯಕ್ತಿತ್ವವಾಗಿರ್ತಾರೆ. ಮೂರನೇ ಪಾದದಲ್ಲಿ ಹುಟ್ಟಿದವರು ಇವರು ತುಂಬಾ ಇಂಟೆಲಿಜೆಂಟ್ ಆಗಿರ್ತಾರೆ. ಫೈನಾನ್ಸ್ ಅಥವಾ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಾಗೆ, ಆಧ್ಯಾತ್ಮಿಕ ಕೆಲಸಕ್ಕೆ ಸಂಬಂಧಪಟ್ಟಾಗೆ ಇವರಿಗೆ ಇಂಟ್ರೆಸ್ಟ್ ಇರುತ್ತೆ. ಹಸ್ತ ನಕ್ಷತ್ರದ ನಾಲ್ಕನೇ ಪಾದದಲ್ಲಿ ಹುಟ್ಟಿದವರಿಗೆ ಅವರು ಜನರ ಮೇಲೆ ತಾಯಿ ಅಂತ ಒಂದು ತಾಯಿಯ ಮಮತೆ ಹೇಗಿರ್ತದ ಆ ರೀತಿಯ ಒಂದು ಮಮತೆ ಇರುವವರು, ವಾತ್ಸಲ್ಯ ಇರುವವರು, ಇತರರನ್ನು ಜನರನ್ನು ಪೋಷಿಸುವಂತಹ ಒಂದು ಸ್ವಭಾವ ಉಳ್ಳವರು, ಇತರರಿಗೆ ಹೆಲ್ಪ್ ಮಾಡುವಂಥದ್ದು, ಸಹಾಯ ಹಸ್ತ ನೀಡುವಂಥದ್ದು, ಅನುಕಂಪ ತೋರಿಸುವಂಥದ್ದು ಇವರ ಪ್ರವೃತ್ತಿಯಾಗಿರ್ತದೆ. ಇದು ಹಸ್ತ ನಕ್ಷತ್ರದವರ ಗುಣ ವಿಶೇಷಗಳು. ಹಾಗೆ ಇನ್ನು ಮುಂದಿನ ವಿಡಿಯೋಗಳಲ್ಲಿ ನಾವು ಬೇರೆ ಬೇರೆ ನಕ್ಷತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದ.